ನಮಸ್ಕಾರ ಸ್ನೇಹಿತರೆ, ಒಂದು ಮುಖ್ಯವಾದ ವಿಷಯ ಮಾತಾಡಬೇಕು. ಬನ್ನಿ ಆ ಜಾಗಕ್ಕೆ ಹೋಗಿ ಮಾತಾಡೋಣ.
ಸ್ನೇಹಿತರೆ, ಈಗ ನಾವು ಹೋಗ್ತಾ ಇರೋದು ಬೆಂಗಳೂರು ಯೂನಿವರ್ಸಿಟಿ ಕ್ಯಾಂಪಸ್ ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ. ಹೋಗ್ತಾ ಇದ್ದೀವಿ ಈಗ ಕ್ಯಾಂಪಸ್ ಒಳಗಡೆ.
ಸ್ನೇಹಿತರೆ, ನಾನೀಗ ಬಂದಿರೋದು ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಒಳಗಡೆ ಕ್ಯಾಂಪಸ್ ಒಳಗಡೆ ಇರೋ ಕ್ಯಾಂಪಸ್ಸಿಂದ 1.5 ಕಿಲೋಮೀಟರ್ ಒಳಗಡೆ ಬಂದರೆ ಈ ಒಂದು ನೋಡಿ ತೋರಿಸ್ತಾ ಇದ್ದೀನಿ, ಈ ಒಂದು ಹಂಪು, ಈ ಹಂಪ್ಗಳು ಇಲ್ಲಿ ಆ ರೋಡಿಂದ ತುಂಬ, ಆ ರೋಡಿಂದ ಹೆವಿ ಹಂಪ್ಗಳಿದ್ದಾವೆ. ಹಂಪು ಅಂದರೆ ಏನಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಇದೇ ಹಂಪಲ್ಲಿ ಮೊನ್ನೆ ಶನಿವಾರ ಒಬ್ಬ ಹುಡುಗ ಬಂದು ಬುಲೆಟಲ್ಲಿ 25 ವಯಸ್ಸು ಅಂತ ಕಾಣಿಸುತ್ತೆ ಅವ್ರಿಗೆ, ಸ್ವರೂಪ್ ಅಂತನೋ ಏನೋ ಹೇಳಿದ್ರು, ಸಾಫ್ಟ್ವೇರ್ ಇಂಜಿನಿಯರು, ಬಂದು ಇದೇ ಹಂಪಲ್ಲಿ ಜೀವ ಕಳ್ಕೊಂಡಿದ್ದಾರೆ. ಅದೇ ಸ್ಪಾಟು ತೋರಿಸ್ತಾ ಇದ್ದೀನಲ್ಲ, ಇದೇ ಹಂಪ್ ಹತ್ರನೇ. ಯಾಕೆ ಅಂದರೆ ತುಂಬ ಅಂದರೆ ತುಂಬ ಆಕ್ಸಿಡೆಂಟ್ಸ್ ನೋಡ್ಬಿಟ್ಟಿದ್ದೀನಿ ಇದೇ ಸ್ಪಾಟಲ್ಲಿ. ಎಷ್ಟು ಆಕ್ಸಿಡೆಂಟ್ಸ್ ನೋಡ್ಬಿಟ್ಟಿದ್ದೀನಿ ಅಂದರೆ, ನಾನು ಡೈಲಿ ಓಡಾಡೋದು ಇದೇ ರೂಟು. ಹಂಗಾಗ್ಬಿಟ್ಟು ತುಂಬ ಅಂದರೆ ತುಂಬಾ ಇದಿದೆ ಈ ಹಂಪು, ಡೇಂಜರಸ್ ಹಂಪು ಇಲ್ಲಿ. ಮುಂಚೆ ಇರಲಿಲ್ಲ ಆ್ಯಕ್ಚುಲಿ ಹಂಪ್ ಇದು. ಒಂದು ಆಕ್ಸಿಡೆಂಟ್ ಆದಮೇಲೆ ಒಂದು ಹುಡುಗಿ ಬಸ್ ಹತ್ತಬೇಕಾದ್ರೆ ಪ್ರಾಬ್ಲಮ್ ಆಗಿ ಯೂನಿವರ್ಸಿಟಿ ಸ್ಟೂಡೆಂಟು ಅವಾಗ ಹಂಪ್ ಮಾಡಿದ್ರು. ಸೊ ಹಂಪ್ ಮಾಡಿದಾಗ ಏನಾಯಿತು, ಫುಲ್ಲು ಈ ಎಲ್ಲ ಅಲ್ಲೊಂದು ಹಂಪು, ಇನ್ನೊಂದು ಹಂಪ್ ಇದೆ, ತೋರಿಸ್ತೀನಿ ಬನ್ನಿ. ಹಂಗೆ ತುಂಬ ಡೆಡ್ಲಿ ಹಂಪ್ಗಳಿವೆಲ್ಲ, ಸಖತ್ ಆಕ್ಸಿಡೆಂಟ್ ಆಗುತ್ತೆ, ಆಕ್ಸಿಡೆಂಟ್ ಝೋನು. ಆದಷ್ಟು ನೋಡ್ತಾ ಇರೋ ಯೂನಿವರ್ಸಿಟಿ ಸೈಡ್ ಜನ ಆಗಲಿ, ನಾಗರಬಾವಿ ಸೈಡು, ಆಮೇಲೆ ಒಂದಷ್ಟು ಮಲ್ಲತಳ್ಳಿ, RR ನಗರ ಹೋಗೋ ಸೈಡು ಜನಗಳು ವಿಡಿಯೋನ ಶೇರ್ ಮಾಡಿ ದಯವಿಟ್ಟು. ಭಾರಿ ಹುಷಾರಾಗಿ ಬರ್ಬೇಕು ಇಲ್ಲಿ, ಏಕೆಂದ್ರೆ ಅಲ್ಲಿಂದ ಡೌನ್ ಇದೆ, ಅಲ್ಲಿಂದ ತೋರಿಸ್ತೀನಿ ತಡೀರಿ. ನೋಡಿ ಇಲ್ಲಿ ಮೈ ಮೇಲೆ ಬರ್ತಾರೆ, ಅಷ್ಟು ಅಲ್ಲಿಂದ ಡೌನ್ ಇದೆ, ಮತ್ತೆ ಕರ್ವ್ ಬಂದ್ಬಿಡುತ್ತೆ ಇಲ್ಲಿ ಬಂದಿದೆ. ಇಲ್ಲಿ ತುಂಬ ಹಂಪ್ ಇರೋದ್ರಿಂದ ಸ್ಪೀಡಾಗಿ, ಸಿಕ್ಕಾಪಟ್ಟೆ ಸ್ಪೀಡಾಗಿ ಬೀಳ್ತಾರೆ ಟೂ ವೀಲರ್ಸ್ ಅಂತೂ ತುಂಬ. ನೋಡಿ ಮತ್ತೆ ಅದು ಬಿಟ್ರೆ ಇನ್ನೊಂದಿದೆ ಈ ಹಂಪು, ಈ ಹಂಪು ತೋರಿಸ್ತಾ ಇದ್ದೀನಲ್ಲ, ಈ ಹಂಪು ಕೂಡ ತುಂಬಾ ಡೇಂಜರಸ್. ಅಲ್ಲಿಂದ ಡೌನಿಂದ ಬರ್ತಾರೆ ಈ ಹಂಪ್ ಹತ್ರ, ಸಿಕ್ಕಾಪಟ್ಟೆ ಜನ ಬಿದ್ದಿದ್ದಾರೆ. ಆಟೋಗಳು ಆಗಲಿ ಬೈಕ್ಗಳಾಗಲಿ ತುಂಬ ಜನ ಬಿದ್ದಿದ್ದಾರೆ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಶೇರ್ ಮಾಡಿ. ಈ ಎರಡು ಹಂಪ್ಗಳು ಭಾರಿ ಡೇಂಜರ್ ಆಗ್ಬಿಟ್ಟಿದೆ ಯೂನಿವರ್ಸಿಟಿನಲ್ಲಿ. ಹುಷಾರಾಗಿ ಓಡಾಡಿ ಮಾತ್ರ ಟೂ ವೀಲರ್ಸ್ಗಳು. ನೋಡಿ ಇಲ್ಲಿ ಈ ಹಂಪಿಂದ ಕೆಳಗಡೆ ಎಡ್ಜಲ್ಲಿ ಹತ್ಸಕ್ಕೆ ಅಂತ ಬಂದ್ಬಿಡ್ತಾರೆ ಗಾಡಿಗಳು, ಬಿದ್ದುಬಿಡ್ತಾರೆ. ಸೊ ಹುಷಾರಾಗಿ ಹೋಗ್ಬೇಕು ಮಾತ್ರ. ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ಇಲ್ಲಿ.